ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅದೃಷ್ಟವನ್ನು ನಿರೀಕ್ಷಿಸುವ ಬದಲು ಕಾರ್ಯವನ್ನು ನಿರ್ವಹಿಸು, ಅದೃಷ್ಟ ಸ್ವತಃ ನಿಮ್ಮನ್ನು ಹುಡುಕಿ ಬರುತ್ತದೆ. ಹೌದು ಸ್ನೇಹಿತರೆ, ಪ್ರತಿನಿತ್ಯದ ನಿಮ್ಮ ಸ್ನಾನಕ್ಕೆ ಈ ಒಂದು ಚಿಕ್ಕ ಮ್ಯಾಜಿಕ್ ವಸ್ತು ಸೇರಿಸಿ, ಅದೃಷ್ಟ ಎನ್ನುವುದು ನಿಮ್ಮನ್ನು ಹುಡುಕಿ ಬರುತ್ತದೆ. ಅಷ್ಟೇ ಅಲ್ಲ, ಆಕರ್ಷಕವಾದ ಕಾಂತಿ ಕೂಡ ನಿಮ್ಮದಾಗುತ್ತದೆ. ಸ್ನೇಹಿತರೆ, ಈ ಒಂದು ವಸ್ತು ಕೇವಲ ನಿಮ್ಮ ಅಡುಗೆ ಮನೆಗೆ ಮಾತ್ರವಲ್ಲ, ಅದು ಪ್ರಬಲವಾದ ಆಧ್ಯಾತ್ಮಿಕ ಸಾಧನವೂ ಕೂಡ ಆಗಿದೆ. ಅದೇ ಆ ಚಕ್ಕೆ ಅಥವಾ ದಾಲ್ಚಿನ್ನಿ. ಹೌದು, ಈ ಚಕ್ಕೆ ಗುರುವಿನೊಂದಿಗೆ ಹೊಂದಾಣಿಕೆಯಾಗುತ್ತದೆ. ಆದ್ದರಿಂದ ಗುರುಬಲವು ಕೂಡ ಹೆಚ್ಚುತ್ತದೆ. ಸಮೃದ್ಧಿಯನ್ನು ಮತ್ತು ಆರ್ಥಿಕ ಹರಿವನ್ನು ನಿಮ್ಮ ಜೀವನದಲ್ಲಿ ತರುತ್ತದೆ. ನೀವು ಪ್ರತಿನಿತ್ಯ ಸ್ನಾನಕ್ಕೆ ಒಂದು ಚಿಟಿಕೆ ದಾಲ್ಚಿನ್ನಿ ಅಥವಾ ಚಕ್ಕೆ ಪುಡಿಯನ್ನು ಸೇರಿಸಿ ಸ್ನಾನ ಮಾಡಿ. ಇದು ವಿಷಕಾರಿ ಶಕ್ತಿ, ದುಷ್ಟ ಕಣ್ಣು ತೆಗೆದುಹಾಕಿ ಪಾಸಿಟಿವ್ ವೈಬ್ರೇಷನನ್ನು ತರುತ್ತದೆ. ಹಾಗೆಯೇ ಆಕರ್ಷಕ ಮತ್ತು ಕಾಂತಿಯುತ ಭಾವನೆಯನ್ನು ನಿಮ್ಮ ಮನಸ್ಸಿನಲ್ಲಿ ಮತ್ತು ಮುಖದಲ್ಲಿ ತರುತ್ತದೆ. ನೀವು ಪಾಸಿಟಿವ್ ಇಂಟೆನ್ಷನ್ಗಳಿಗೆ ಇದನ್ನು ಬಳಸಿದರೆ ಇದು ನಿಮಗೆ ವೇಗವಾಗಿ ರಿಸಲ್ಟನ್ನು ಕೊಡುತ್ತದೆ. ಹಾಗೆ ನಿಮ್ಮ ಆರ ಅಥವಾ ಪ್ರಭಾವಳಿಯನ್ನು ಹೆಚ್ಚಿಸುತ್ತದೆ. ಇದನ್ನು ನೀವು ಪ್ರತಿನಿತ್ಯವೂ ಮಾಡಬಹುದು. ಇದರಿಂದ ಆಕರ್ಷಣೆ ಹೆಚ್ಚುತ್ತದೆ. ಹಾಗೆ ಪ್ರತಿ ಗುರುವಾರಗಳಂದು ಮಾಡುವುದರಿಂದ ನಿಮ್ಮಲ್ಲಿ ಸಮೃದ್ಧಿ, ಸಂಪತ್ತು ತರುತ್ತದೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.